ಅಲ್ಲ ಕಣ್ರಿ ವಿನೋದಕ್ಕ, ನೀವು ಇಲ್ಲಿ ಕೂತೀರೇನ್ರಿ? ನಾನು ಕರಿಯೋದೇ ಕರಿಯೋದು.
ಓ ಸುಶೀಲಕ್ಕ, ಎಷ್ಟ್ ಸರಿ ಫೋನ್ ಮಾಡದ್ರಿ?
ಅಯ್ಯೋ, ನಾನ್ ಕರಿಯೋದ್ ಕಣ್ರಿ ಅಲ್ಲಿ.
ನಮ್ಮನೆ ಮಾವಲ್ಲಿ ಇದ್ರಲ್ಲ, ಹೇಳಲೇನೋ ಹಿಂದ್ಗಡೆ ಪಾತ್ರೆ ತೊಳ್ತಿದ್ದಾಳೆ ಅಂತ.
ಅದೇ ಪಾತ್ರೆ ತೊಳಿತಿದಾರಂತ ಹೇಳದ್ಲಿ ಹಿಂದೆ. ಅಲ್ಲ,
ಓ, ಮಾವ ಬಂದ ತಕ್ಷಣ ಬಾಳೆಹಣ್ಣು ಕೊಟ್ರ, ಹೊತ್ಕೊಂಡೇ ಬಂದ್ರ?
ಹ್ಞೂ ಕಣ್ರಿ. ಎಂತ ಹೊಲಸಿನ ಹಣ್ಣೆಲ್ಲ ಹಿಂಗೆ ಹಾಕಿಟ್ಟಿರಲ್ರಿ, ಎಂತ ತಿನ್ನಿದೇ ಇಲ್ಲ?
ನಮ್ಮನೆ ಹುಡುಗರು ಬಾಯಿಗಳು ಮುಡೇನ್ ಜಾತಿ ಮಾರ್ರೆ, ಕಡ್ಕೊಡು ಕಡ್ಕೊಡು ಅಂತ ದೈ ತಿಂದಂಗ್ ತಿನ್ನೋದು, ಅಲ್ಲೇ ಎಸ್ತ್ ಹೋಗ್ ಸಾಯೋದು ಮಾರ್ರೆ.
ಹಾ, ಅಲ್ಲ ಕಣ್ರಿ, ಪಾತ್ರೆ ತೊಳಿಯಕ್ ಮಿಡ್ಕತ್ತಿ ಮೇಲೆ ಕೂತಿರಲ್ಲ, ಒಂಡ್ ಗಿಂಡ್ ಹೋಗ್ಯಾರ ಕಣ್ರಿ.
ಒಳ್ಳೆ ಮಾತಾಡ್ಬೇಡಿ ಕಣ್ರಿ.
ಹ್ಮ್ ಬಾಳೆಹಣ್ಣು ಭಾರಿ ಸಿಹಿ ಅದ ಕಣ್ರಿ.
ಥು, ನಾನು ಓ ನಮ್ಮನೆ ಇವರು ಹೇಳೋದು, ಅವಾಗ ಇವ್ರು ಅಜಯ್ ಎಲ್ಲ ಬಾಳೆ ಗಿಡ ನೆಡ್ಬೇಕಾದ್ರೆ ಬೆಲ್ಲ ಗಿಲ್ಲ ಹಾಕಿ ನಡ್ತಿದ್ರಂತೆ ಕಣ್ರಿ.
ಹಾ ಹ್ಮ್ ಹಾ ಹಾ
ಸುಳ್ಳ ನಿಜನ ಗೊತ್ತಿಲ್ಲ.
ಹಾ ಅಲ್ಲ ಕಣ್ರಿ, ನೀವೆಂತ ಬೂದಿಲ್ಲ ತೊಳೆಯೋದು ಪಾತ್ರೆ?
ಹ್ಮ್ ಇಲ್ಲ ಇಲ್ಲ ಇಲ್ಲ, ಸ್ಟೀಲ್ ಪಾತ್ರೆ ಎಲ್ಲ ಇದೆ, ಎಕ್ಸೆಲ್ ಬರುತ್ತಲ್ಲ, ಎಕ್ಸೆಲ್ ಎಕ್ಸೆಲ್ ಅದು.
ಹಾ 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 ಹಾ
ಆಮೇಲೆ ಕರಿ ಪಾತ್ರೆ ಎಲ್ಲ ಪಳ ಪಳ ಅನ್ಬೇಕು.
ಹಾ ಬೂದಿಲ್ಲ ಚಂದ ಹೋಗೋದಲ್ಲೇನ್ರಿ ಮತ್ತೆ?
ಈ ತಡೀರಿ ನಿಮ್ಗೆ. ಅಯ್ಯೋ, ನಮ್ಮನೆ ಹಳೆಯ ಮನೆ ಓಪನ್ ಆತಲ್ಲ ಗೊತ್ತಾ, ಶೆಟ್ರು ಸಸಿ ಆ, ಎಷ್ಟು ಒಂದು ಇಪ್ಪತ್ತು ವರ್ಷದ ಕೆಳಗಡೆ ಕಣ್ರಿ.
ಹಾ ಹಾ ಹಾ
ಹಾ, ಇದು ಗಿಫ್ಟ್ ಕೊಟ್ಟಿದ್ರು ಮನೆ ಒಕ್ಲಿಗೆ.
ಈ ಪಾತ್ರೆನಾ ಮದುವೆಗ ಎಂತ ಕೊಟ್ಟಿದ್ದು?
ಹಾ, ಗಿಫ್ಟ್, ಮನೆ ಒಕ್ಲಿಗೆ ಗಿಫ್ಟ್.
ಮನೆ ಹೋಗ್ಲಿಗೆ. ಹಾ ಹಾ ಹಾ
ಹಾ, ನಾವು ದೊಡ್ಡ ಹಂಡೆ ಕೊಟ್ಟಿದ್ವಿ, ಅವ್ರು ಕಾಪಿ ಕಸ ಚರ್ಗಿ ಕೊಟ್ಟಾರೆ.
ಹಾ ಹಾ
ಇಪ್ಪತ್ತು ವರ್ಷದ ಪಾತ್ರೆ ಅಂತ ಅನ್ಸ್ತದ ನೋಡಿ. ಬೂದಿ ತಗೊಳೋದು, ಚೆನ್ನಾಗಿ ಹಿಂಗ್ ಬೆಳಗುದು.
ಅದೇಯಾ. ಹಾ ಹ್ಮ್ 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 ಮತ್ತೆ ಎಂತ ತಿಂಡಿ ಮಾಡಿದ್ರಿ ಬೆಳಿಗ್ಗೆ?
ತಿಂಡಿ ಒಂದು ಕಡುಬು ಕಣ್ರಿ.
ಹಾ ಇಷ್ಟು ಪಾತ್ರೆ ನೀವು ಈಗ ಒಬ್ರೆ ತೊಳ್ದಿದ್ದೇನ್ರಿ?
ಇನ್ನೇನ್ ಮಾಡ್ತೀರಿ ಮಾರ್ರೆ, ಮಕ್ಳಂತ ಏನು ಮಾಡಲ್ಲ.
ಏನ್ ಪುಟ್ಟಿ ಗಿಟ್ಟಿ ಬರುದಿಲ್ಲ?
ಅವಳಿಗೆ ಇದು home from work.
Work from home.
ಹಾ ಹಾ ಹಾ, ಹೋಮ್ ಫ್ರಮ್ ವರ್ಕ್ ಅದೇ ಮಾಡ್ತಿದ್ದಾಳೆ.
ಹಾ ಹಾ ನಾನು ಇಟ್ಟಿಟ್ ಪಾತ್ರೆ ಎಲ್ಲ ಹಾಕೋಣಲ್ಲ ಕಣ್ರಿ ಒಳಗೆ, ಒಳಗೇನೆ ಸಿಂಕಲ್ಲೇ ತೊಳೆದ್ ಬಿಡೋದು.
ಹಾ ಹಾ,
ಆಮೇಲೆ ಈ ತರ ಕುತ್ಕೊಂಡ್ ತೊಳೆಯಕ್ ಹಿಂಸೆ ಆಗೋದು ಕಣ್ರಿ.
ನಮ್ಮನೆ ಸಿಂಕು ಕಟ್ಕೊಂಡದ್ ಕಣ್ರಿ, ಕಾಡ್ ನೀರಲ್ಲ, ಕಾಡ್ ನೀರ್ ಬಂದು ಕಟ್ಕೊಂಡು ಆ, ಅದು ಈಗ ಇದಾಗದ್ಲ ಅಂತ ಹೋಗದ್ಲ ಹೋಗದ್ಲ.
ಹಾ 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 ಹೋಗುದ್ಲ ನೀರು? ಅದೆಂತದೋ ಎಂತದೋ ಪುಡಿ ಬರ್ತದ ಕಣ್ರಿ, ಅಡ್ವರ್ಟೈಸಲ್ಲೆಲ್ಲ ತೋರಿಸ್ತಾರಲ್ಲ ಈಗ.
ಆಸಿಡ್ ಅಂತಲ್ಲ.
ಆಸಿಡ್ ಅಲ್ಲ ಕಣ್ರಿ, ಎಂತದೋ ಪುಡಿ ಹಾಕುದಂತೆ ಅದು.
ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಪಟೇಲ್ರ ಸಸಿ ರಾಮನ್ ಹೆಂಡತಿ ಹೇಳದ್ಲಂತೆ, ಆಸಿಡ್ ಹಾಕು ಹೋತದಂತ.
ಹಾ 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 ಹಾ
ಇವು ಹುಡುಗಿ ಹೆಂಗ್ಸು ಬಿಂಗ್ಲು ತಂದು ಪ್ಯಾಕೆಟ್ ಸಮೇತ ಸುರ್ಗದ್ ಬಿಟ್ಕೊಂಡು
ಹಾ
ಬಂದಿದ್ದು ಬಂದಿದ್ದು ಕೈಯಲ್ಲೇ ಹಾಕಿದಂತೆ ಆಸಿಡ್. ಕೈಯೆಲ್ಲ ಭಾಗ ಭಾಗ ಬಿದ್ದೋಗ್ಯವಂತೆ.
ಓ
ನಮ್ಮನೆ ಮಾವರು ಇದು ಆಯುರ್ವೇದಿಕ್ ಮೆಡಿಸಿನ್ ಮಾಡ್ತಾರಲ್ಲ, ಅವ್ರ ಹತ್ರ ಬಂದು ಅಯ್ಯರೇ ಒಂಚೂರು ಕೊಡಿ, ಅದು ಸೊಪ್ಪು ಜಜ್ಜಿ ಕೊಡಿ ಅಂತ.
ಹಾ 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 ಹಾ
ನಾ ಹೇಳ್ದೆ, ಮಾವರೇ ಆ ವಹಿವಾಟಿಗೊಂದು ಹೋಗ್ಬೇಡಿ, ಮತ್ ಕೈಗೆ ಅಂತ ಕೊಳತ್ ಗಿಳ್ತ್ ಹೋದ್ರೆ ಯಾರಿಗ್ ಬೇಕ್ರಿ?
ಹಾ ಕೊಳತ್ ಗಿಳ್ತ್ ಹೋದ್ರೆ. ಹಾ ಅದೇ ಈಗ ಎಂತ ಕೈ ಪಿ ಎಲ್ಲ ಕಟ್ ಮಾಡೋದೆಲ್ಲ ಬರ್ತದಂತ, ಮತ್ತೆ ಎಂತ ಕೊಳತ್ ಗಿಳ್ತ್ ಹೋಗಿ ಅದೆಲ್ಲ ಯಾರಿಗ್ ಬೇಕು ಮತ್ತೆ?
ಹ್ಮ್ ಅಯ್ಯೋ, ಹ್ಮ್ ಜಾಂಗ್ರೀನ್ ಆಗುತ್ತೆ, ಜಾಂಗ್ರೀನ್.
ಹಾ, ಗ್ಯಾಂಗ್ರೀನ್ ಗ್ಯಾಂಗ್ರೀನ್.
ಹಾ,
ಮತ್ತೆ ಇವ್ರು ಔಷಧಿ ಕೊಟ್ಟು ಹಿಂಗಾತು ಅಂದ್ರೆ ಆ ಆಸಿಡ್ ಪಾಸಿಡ್ ಇಂದೆಲ್ಲ ಬರುದ್ಲ, ಔಷಧಿ ಕೊಟ್ಟಿದ್ ಬರ್ತದಲ್ಲ ಮತ್ತೆ.
ಅದೇ ಅದೇ. ಹಾ ಹಾ ಹಾ, ಸರಿ ಸರಿ ಸುಶೀಲಕ್ಕ, ಸುಮ್ಮನೆ ಬಂದಿದ್ದಾ?
ಹಾ ಅಯ್ಯೋ ಹ್ಞೂ ಕಣ್ರಿ, ಬೇಜಾರಾತಿತ್ತಾ ಅದಕ್ಕೆ ಬಂದೆ.
ಹಾ, ನೀವೇ ಪುಣ್ಯವಂತರು ಬಿಡ್ರಿ.
ಹ್ಮ್.